First P U ಸಿಗೆ ಜಾಯ್ನ್ ಆಗೋಕ್ಕೆ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ? ಯಾವ ಕಾಲೇಜ್ಗೆ ಹೋದರೂ ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋ ಬನ್ನಿ ಅಂತ ಹೇಳ್ತಾ ಇದ್ದಾರಾ? Don't worry, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಕ್ರೈಸ್ಟ್ ಜೂನಿಯರ್ ಕಾಲೇಜ್ಗೆ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ನಾನು ಪೋಸ್ಟ್ ಮಾಡಿದ್ದೆ. ನಿಮಗೇನಾದರೂ ಆ ವಿಡಿಯೋ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಆ ವಿಡಿಯೋ ಕೂಡ ನೀವು ಫಾಲೋ ಮಾಡ್ಬೋದಾಗಿದೆ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು J N C college ಅಂದರೆ ಜ್ಯೋತಿ ನಿವಾಸ್ ಕಾಲೇಜ್ಗೆ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಇದನ್ನು ಅಪ್ಲೈ ಮಾಡೋಕ್ಕೆ ಬಹಳ ಸಿಂಪಲ್ ಆದ ಸ್ಟೆಪ್ಸ್ ಇದೆ. ನಾನು ಒಂದೊಂದೇ ತೋರಿಸ್ಕೊಡ್ತಾ ಹೋಗ್ತೀನಿ. ನೀವು ಇದನ್ನು ಫಾಲೋ ಮಾಡಿ ಖಂಡಿತವಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ಸ್ ಹಾಕೋಬೋದಾಗಿದೆ. ಸೊ ಹಾಗಾದರೆ ಬನ್ನಿ ನಾವು ವಿಡಿಯೋ ಒಳಗಡೆ ಎಂಟರ್ ಆಗೋಣ. J N C P U C dot O R G ಇದು J N C college ಅವರ ಅಂದರೆ ಜ್ಯೋತಿ ನಿವಾಸ್ ಕಾಲೇಜ್ ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಈ ಲಿಂಕ್ನ ನಾವು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಸ್ಕ್ರೀನಲ್ಲಿ ಕಾಣ್ತಿರೋ ಪಾಪಪ್ ಅಲ್ಲಿ ಕೆಳಗಡೆ ನೋಡಿ, click here for admission two thousand twenty four twenty five, ಇದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಇನ್ನೊಂದು ಶೀಟ್ಗೆ ಇದು ಎಂಟರ್ ಆಗುತ್ತೆ. ಇಲ್ಲಿ ನಿಮಗೆ ಸೈನ್ ಇನ್ ಹಾಗೂ ರಿಜಿಸ್ಟ್ರೇಷನ್ ಎರಡು ಆಪ್ಷನ್ ತೋರಿಸ್ತಾ ಇದೆ. ಮೊದಲನೇದಾಗಿ ನಾವು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಕ್ರೀನಲ್ಲಿ ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಇಮೇಲ್ I ಡಿಯನ್ನು ಎಂಟರ್ ಮಾಡಿ. ನಂತರ ಒಂದು ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಅದನ್ನೇ ಕನ್ಫರ್ಮ್ಗೋಸ್ಕರ ಇನ್ನೊಂದು ಸಾರಿ ನೀವು ಅದೇ ಪಾಸ್ವರ್ಡನ್ನು ಎಂಟರ್ ಮಾಡಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಈ ಹಿಂದಿನ ಪೇಜ್ ಓಪನ್ ಆಗುತ್ತೆ. ಸೊ ಈ ಹಿಂದೆ ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ರಿ, ಯಾಕಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲಿಲ್ಲ. ಈಗ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಹಿಂದಿನ ಪೇಜಲ್ಲಿ ಕೊಟ್ಟಿರೋ ಫೋನ್ ನಂಬರ್ ಅಥವಾ ಇಮೇಲ್ I ಡಿನೇ ಯೂಸರ್ I ಡಿಯಾಗಿ ಯೂಸ್ ಮಾಡಿ ಹಾಗೂ ನೀವು ಕ್ರಿಯೇಟ್ ಮಾಡಿರೋ ಪಾಸ್ವರ್ಡನ್ನು ನೀವು ಎಂಟರ್ ಮಾಡಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಕ್ರೀನಲ್ಲಿ ನಿಮಗೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ನಿಮಗೆ ತೋರಿಸ್ತದೆ. ಸೊ ಈ ಪರ್ಸನಲ್ ಡೀಟೇಲ್ಸ್ನ ನೀವು ಫಿಲ್ ಮಾಡಬೇಕಾಗ್ತದೆ. ಇದರಲ್ಲಿ ಏನೇನಿರುತ್ತೆ ಅಂತ ನೋಡೋದಾದರೆ, ನಿಮ್ಮ ಹೆಸರು as per tenth mark sheet ಇದನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಅದೇ ರೀತಿ date of birth ಹಾಗೂ ನಿಮ್ಮ ಬ್ಲಡ್ ಗ್ರೂಪ್ ಹಾಗೂ ನಿಮ್ಮ ಜೆಂಡರ್ ಇದನ್ನೇ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಇಮೇಲ್ I D, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ನ್ಯಾಷನಾಲಿಟಿ, ನಿಮ್ಮ ರಿಲಿಜಿಯನ್, ಕ್ಯಾಟಗರಿ ಮತ್ತು ಕ್ಯಾಸ್ಟ್ ಯಾವುದು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅದೇ ರೀತಿ ಸಬ್ ಕ್ಯಾಸ್ಟು ಇದು ಆಪ್ಷನಲ್ಲು, ಇದು ಫಿಲ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಸಬ್ ಕ್ಯಾಸ್ಟ್ ಇದ್ದರೆ ಮಾಡ್ಕೊಳ್ಳಿ.
ನಿಮ್ಮ ಮದರ್ ಟಂಗ್ ಅಂದರೆ ನಿಮ್ಮ ಮಾತೃಭಾಷೆ, ಇದನ್ನು ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ನಿಮ್ಮ ಪ್ಲೇಸ್ ಆಫ್ ಬರ್ತ್ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಕಂಟ್ರಿಯನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪಾಸ್ಪೋರ್ಟ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ನಿಮ್ಮ ಹತ್ರ ಪಾಸ್ಪೋರ್ಟ್ ಇದ್ದರೆ ಇದನ್ನು ಎಂಟರ್ ಮಾಡ್ಕೊಳ್ಳಿ, ಇದರ ಇಲ್ಲಾದರೆ ಇದನ್ನು ಸ್ಕಿಪ್ ಮಾಡಿ. ಇಲ್ಲಿ ರೆಡ್ ಮಾರ್ಕ್ ತೋರಿಸಿದ್ದಾರೆ ಅಂತ ನೀವೇನು ತಲೆ ಕೆಡಿಸ್ಕೋಬೇಡಿ, ಬಟ್ ಇದು ನಿಮಗೆ ಆಪ್ಷನಲ್ಲೇ ಆಗಿರುತ್ತೆ. ನೆಕ್ಸ್ಟ್ ಸ್ಕ್ರೀನಲ್ಲಿ ನಿಮ್ಮ ತಂದೆಯವರ ಹಾಗೂ ನಿಮ್ಮ ತಾಯಿಯವರ ಹೆಸರು, ಕ್ವಾಲಿಫಿಕೇಷನ್ನು, ಎಂಪ್ಲಾಯ್ಮೆಂಟ್ ಸ್ಟೇಟಸನ್ನು ಎಂಟರ್ ಮಾಡಬೇಕಾಗ್ತದೆ. ಇದ್ದರೆ ಅವರ ಫೋನ್ ನಂಬರ್ ಹಾಗೂ ಅವರ ಇಮೇಲ್ I D ಕೂಡ ಎಂಟರ್ ಮಾಡಿ. ಸಪೋಸ್ ಇಲ್ಲ ಅಂದರೆ ಅದು ಆಪ್ಷನಲ್ ಆಗಿರುತ್ತೆ, ಅದನ್ನು ನೀವು ಸ್ಕಿಪ್ ಮಾಡಿ. ಅದರಲ್ಲೇ ನಿಮಗೆ ನಿಮ್ಮ ಫ್ಯಾಮಿಲಿ ಇನ್ಕಮ್ ಏನಾದರೂ ಇದ್ದರೆ, ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿದ್ರೆ ಎಸ್ ಅನ್ನು ಕ್ಲಿಕ್ ಮಾಡಿ, ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ನಂತರ ನೀವು ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಹಾಗೂ ಪರ್ಮನೆಂಟ್ ಅಡ್ರೆಸ್ಸನ್ನು ನೀವು ಎಂಟರ್ ಮಾಡ್ಕೊಳ್ಳಿ. ಪ್ರೆಸೆಂಟ್ ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಎರಡೂ ಒಂದೇ ಇದ್ದರೆ ನೀವು ಪ್ರೆಸೆಂಟ್ ಅಡ್ರೆಸ್ ಟೈಪ್ ಮಾಡಿ, ಸೇಮ್ ಆ್ಯಸ್ ಪ್ರೆಸೆಂಟ್ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪರ್ಮನೆಂಟ್ ಅಡ್ರೆಸ್ ಕೂಡ ಅದೇ ಫೆಚ್ ಆಗುತ್ತೆ. ಎರಡೂ ಬೇರೆ ಬೇರೆ ಇದ್ದರೆ ಪ್ರೆಸೆಂಟ್ ಅಡ್ರೆಸ್ ಕೂಡ ಹಾಗೂ ಪರ್ಮನೆಂಟ್ ಅಡ್ರೆಸ್ ಕೂಡ ನೀವು ಸಪ್ರೇಟಾಗಿ ಟೈಪ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗಾರ್ಡಿಯನ್ ಡೀಟೇಲ್ಸ್ ಇದ್ದರೆ ನೀವು ಎಂಟರ್ ಮಾಡಿ. ಸೊ ಈ ಮೇಲ್ಗಡೆನೇ ನೀವು ನಿಮ್ಮ ಪೇರೆಂಟ್ಸ್ ಡೀಟೇಲ್ಸ್ ಎಂಟ್ರಿ ಮಾಡಿರೋದ್ರಿಂದ ಇಲ್ಲಿ ಗಾರ್ಡಿಯನ್ ಡೀಟೇಲ್ಸ್ ನೀವು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಅಂದರೆ ಎಂಟರ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ನೀವು ಸ್ಕಿಪ್ ಮಾಡಿ. ಇದು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಿರುತ್ತೆ. ಇದಾದ ನಂತರ ನಾವು ನೆಕ್ಸ್ಟ್ ಪೇಜಲ್ಲಿ ಏನು ಬರುತ್ತೆ ನೋಡೋಣ. ನೆಕ್ಸ್ಟ್ ಶೀಟಲ್ಲಿ ನೀವು ಟೆಂತ್ ಸ್ಟ್ಯಾಂಡರ್ಡ್ ಯಾವ ರೀತಿ ಪಾಸ್ ಆಗಿದ್ದೀರಾ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಾ ಇದೆ. ಪ್ರೀವಿಯಸ್ ಅಕಾಡೆಮಿಕ್ ಡೀಟೇಲ್ಸ್ ಕೇಳ್ತಾ ಇದೆ. ಇದರಲ್ಲಿ ಏನೇನಿರುತ್ತೆ ಅಂತ ನೋಡೋದಾದರೆ, ನೇಮ್ ಆಫ್ the school ಅಂದರೆ ನೀವು ಯಾವ ಸ್ಕೂಲಲ್ಲಿ ಓದಿದ್ದೀರಾ ಟೆಂತ್ ಸ್ಟ್ಯಾಂಡರ್ಡ್, ಅದನ್ನು ನಾವು ಟೈಪ್ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಂದರೆ ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ದೀರಾ ಅಥವಾ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀರಾ, ಇದನ್ನು ಎಂಟರ್ ಮಾಡ್ಕೊಳ್ಳಿ. ಇಯರ್ ಆಫ್ ಪಾಸಿಂಗ್, ಯಾವ ವರ್ಷದಲ್ಲಿ ನೀವು ಪಾಸ್ ಆಗಿದ್ದೀರಾ ಅದನ್ನು ಟೈಪ್ ಮಾಡ್ಕೊಳ್ಳಿ. ಮಂತ್ ಆಫ್ ಪಾಸಿಂಗ್, ನೀವು ಮಾರ್ಚಲ್ಲಿ ಪಾಸ್ ಆಗಿದ್ದೀರಾ ಇಲ್ಲ ನಿಮಗೆ ಜೂನಲ್ಲಿ ಅಂದರೆ ಸಪ್ಲಿಮೆಂಟಲ್ಲಿ ಪಾಸ್ ಆಗಿ ಆಗಿದ್ದೀರಾ, ಇದನ್ನು ಕೂಡ ಎಂಟರ್ ಮಾಡ್ಕೊಳ್ಳಿ. ಸ್ಯಾಟ್ಸ್ I D, ನಿಮ್ಮ ಟೆಂತ್ ಮಾರ್ಕ್ಶೀಟಲ್ಲಿ ಸ್ಯಾಟ್ಸ್ I D ಅಂತ ಕೊಟ್ಟಿರ್ತಾರೆ, ಇಲ್ಲಾಂದರೆ ನಿಮ್ಮ ಹಾಲ್ ಟಿಕೆಟಲ್ಲೂ ಕೂಡ ಇದು ಇರುತ್ತೆ ಸ್ಯಾಟ್ಸ್ I D, ಇದನ್ನು ಕೂಡ ನೋಡಿ ನೀವು ಟೈಪ್ ಮಾಡ್ಕೊಳ್ಳಿ. ನಿಮ್ಮ ಟೆಂತ್ ರಿಜಿಸ್ಟ್ರೇಷನ್ ನಂಬರ್, ಇದು ಕೂಡ ಹಾಲ್ ಟಿಕೆಟಲ್ಲಿ ಇರುತ್ತೆ, ಇದನ್ನು ಎಂಟರ್ ಮಾಡಿ. ಅಡ್ರೆಸ್ ಆಫ್ the school, ನಿಮ್ಮ ಸ್ಕೂಲ್ನ ಪೂರ್ತಿ ವಿಳಾಸ ಕೂಡ ಇಲ್ಲಿ ಎಂಟರ್ ಮಾಡಿ. ಫಿಸಿಕಲಿ ಚಾಲೆಂಜ್, ನೀವೇನಾದರೂ ಅಂಗವಿಕಲರ್ ಆಗಿದ್ದೀರಾ, ಆಗಿದ್ರೆ ಎಸ್, ಇಲ್ಲಾಂದರೆ ನೋ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೆಂತ್ ಬೋರ್ಡ್ ನೇಮ್, ನೀವು S S L C state ಬೋರ್ಡಿಂದ pass ಆಗಿದ್ದೀರಾ ಇಲ್ಲ I C S ಸಿನ ಸಿ ಬಿ ಎಸ್ ಸಿನ ಈ ಲಿಸ್ಟಲ್ಲಿ ಯಾವುದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ.
ನಂತರ ನೀವು ನಿಮ್ಮ ಟೆಂತ್ ಮಾರ್ಕ್ಶೀಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಯಾರಿಗೂ ಟೆಂತ್ ಮಾರ್ಕ್ಶೀಟ್ ಕೊಟ್ಟಿಲ್ಲ, ಅದರಿಂದ ನೀವೇನು ಮಾಡಬೇಕಂದ್ರೆ ಆನ್ಲೈನಲ್ಲಿ ನೀವೇನು ಕಾಪಿ ಡೌನ್ಲೋಡ್ ಮಾಡಿರ್ತೀರೋ ಅದನ್ನು ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಮುಂದಿನ ಸ್ಕ್ರೀನಲ್ಲಿ ನಮಗೆ ನಿಮ್ಮ ಟೆಂತ್ ಡೀಟೇಲ್ಸ್ ಕೇಳ್ತಾ ಇದೆ. ಅಂದರೆ ನೀವು ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಮಾರ್ಕ್ಸು ನೀವು ಪಡೆದಿದ್ದೀರಾ, ಇದನ್ನೆಲ್ಲ ನಾವು ಒಂದೊಂದೇ ಸಬ್ಜೆಕ್ಟ್ ವೈಸ್ ಕೂಡ ನಾವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿ S S L C mark ಶೀಟ್ನ ನಾವು ಅಪ್ಲೋಡ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸ್ಕ್ರೀನು ಭಾಳ ಇಂಪಾರ್ಟೆಂಟ್ ಆದ ಸ್ಕ್ರೀನು. ಇಲ್ಲಿ ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಕ್ಲಿಯರ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನು ಅಂತ ನೋಡೋದಾದರೆ, ನೀವು ಇವಾಗ JNC ಕಾಲೇಜಲ್ಲಿ ಅಡ್ಮಿಷನ್ಸ್ ತಗೋಬೇಕು ಅಂದ್ಕೊಂಡಿದ್ದೀರಾ, ಯಾವ ಸ್ಟ್ರೀಮ್ಗೆ ತಗೋಬೇಕಾಗಿದೆ, ಯಾವ ಲ್ಯಾಂಗ್ವೇಜ್ಗೆ ನೀವು ತಗೋಬೇಕಾಗಿದೆ, ಇದನ್ನು ನೀವು ಕ್ಲಿಯರಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ನಾನು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್, ನಿಮ್ಮ ಕಾಲೇಜ್ಗೆ ಫಸ್ಟ್ ಪಿ ಯು ಸಿದಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಯಾವುದು ಬೇಕು? ನೀವು ಕನ್ನಡ ಮೀಡಿಯಮಿಂದ ಓದ್ಕೊ ಬಂದಿದ್ರೆ ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಮಿಂದ ಓದ್ಕೊ ಬಂದರೆ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಫಸ್ಟ್ ಲ್ಯಾಂಗ್ವೇಜು ಪಿ ಯು ಸಿಲಿ ಯಾವುದಿರಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ connect stream of first preference, ಇದರಲ್ಲಿ ನಿಮಗೆ ಮೂರು ಆಪ್ಷನ್ ಕೊಟ್ಟಿರ್ತಾರೆ, ಆರ್ಟ್ಸು, ಸೈನ್ಸು, ಕಾಮರ್ಸು. ನಿಮಗೆ ಯಾವ ಸ್ಟ್ರೀಮ್ ಬೇಕಾಗಿದೆಯೋ ಆ ಸ್ಟ್ರೀಮ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Select course of first preference, ನಿಮಗೆ ಸೈನ್ಸ್ ತೊಗೊಂಡಿದ್ರೆ P C M B, P C M C, P C M E ಈ ಥರ ಲಿಸ್ಟ್ ಇರ್ತದೆ. ಅದೇ ನಿಮಗೆ ಕಾಮರ್ಸಲ್ಲಿ H E B A, C E B A ಅಂತ ನಿಮಗೆ ಸ್ಟ್ರೀಮ್ಸ್ ಇರ್ತವೆ. ಅದರಲ್ಲಿ ನಿಮಗೆ ಯಾವ ಕಾಂಬಿನೇಷನ್ ಬೇಕೋ ಅದನ್ನು ಫಸ್ಟ್ ಪ್ರಿಫರೆನ್ಸ್ ಆಗಿ ನೀವು ತಗೊಳ್ಳಿ. ಫಸ್ಟ್ ಪಿ ಯು ಸಿಯಲ್ಲಿ ನಿಮಗೆ ಫಸ್ಟ್ ಲ್ಯಾಂಗ್ವೇಜು ಇಂಗ್ಲೀಷ್ ತೊಗೊಂಡಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಆಗಿರ್ಬೋದು, ಫ್ರೆಂಚ್ ಆಗಿರ್ಬೋದು, ಸ್ಯಾನ್ಸ್ಕ್ರಿಟ್ ಆಗಿರ್ಬೋದು, ನಿಮಗೆ ಇಷ್ಟವಾಗಿರೋ ಸಬ್ಜೆಕ್ಟ್ಸ್ನ ನೀವು ತಗೋಬೋದಾಗಿದೆ. ಇದನ್ನು ಕೂಡ ನೀವು ಲಿಸ್ಟಲ್ಲಿ ಸೆಲೆಕ್ಟ್ ಮಾಡಿ ತಗೊಳ್ಳಿ. ಸೆಕೆಂಡ್ ಪ್ರಿಫರೆನ್ಸ್ ಒಂದು ಕೊಟ್ಟಿರ್ತಾರೆ. ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ ಏನಾದ್ರು ಸೀಟ್ ಸಿಕ್ಕಿಲ್ಲ ಅಂದರೆ ಸೆಕೆಂಡ್ ಪ್ರಿಫರೆನ್ಸ್ ಏನಾದರೂ ನೀವು ಚಾಯ್ಸ್ ಮಾಡ್ತೀರಾ, ಅದು ನಿಮಗೆ ಆಪ್ಷನಲ್ ಆಗಿರುತ್ತೆ. ಅಲ್ಲಿ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದಾಗಿದೆ, ಇಲ್ಲಾಂದರೆ ಅದನ್ನು ಬಿಟ್ಬಿಡ್ಬೋದು, ಬೇಕಾದರೆ ಅದು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೆಕೆಂಡ್ ಪ್ರಿಫರೆನಲ್ ಕಾಂಬಿನೇಷನ್, ಫಸ್ಟ್ ನೀವು ಸಿ ಬಿ ಎ ತೊಗೊಂಡಿದ್ರೆ ಇಲ್ಲಿ ಎಚ್ ಇ ಬಿ ಎ, ಇಲ್ಲ ಅಲ್ಲಿ ಎಚ್ ಇ ಬಿ ಎ ತೊಗೊಂಡ್ರೆ ಇಲ್ಲಿ ಸಿ ಬಿ ಎ, ಇನ್ನು ಬೇರೆ ಬೇರೆ ಯಾವ್ದಾದ್ರು ಸ್ಟ್ರೀಮ್ಸ್ ಬೇಕಾದರೆ ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟನ್ನು ನೀವು ಕ್ಲಿಯರ್ ಆಗಿ ಟೈಪ್ ಮಾಡ್ಕೊಳ್ಳಿ. ನಂತರ ನಿಮಗೆ ಅದರ್ ಡೀಟೇಲ್ಸ್, ಅದರ್ ಡೀಟೇಲ್ಸ್ ಏನಿದೆ ಅಂತ ನೋಡೋದಾದರೆ, ನೀವೇನಾದರೂ ನ್ಯಾಷನಲ್ ಲೆವೆಲಲ್ಲಿ ಅಥವಾ ಸ್ಟೇಟ್ ಲೆವೆಲಲ್ಲಿ ಯಾವ್ದಾದ್ರು ಸ್ಪೋರ್ಟ್ಸಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಇದ್ದರೆ ಎಸ್ ಮಾಡಿ, ಇಲ್ಲಾಂದರೆ ನೋ ಮಾಡಿ. ರಿಪಬ್ಲಿಕ್ ಡೇ ಪೆರೇಡ್ ಆಗಲಿ, ಎನ್ ಸಿ ಸಿ ಸರ್ಟಿಫಿಕೇಟ್ ಏನಾದರೂ ನಿಮ್ಮ ಬಳಿ ಇಟ್ಕೊಂಡಿದ್ದೀರಾ, ಪಾರ್ಟಿಸಿಪೇಟ್ ಮಾಡಿರುವಂಥದ್ದು ಇದ್ದರೆ ಎಸ್ ಮಾಡಿ, ಅದನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ ಎಸ್ ಮಾಡಿದ್ರೆ, ಇಲ್ಲ ಅಂದರೆ ಬಿಟ್ಬಿಡಿ. ನಿಮ್ಮ ಸ್ಕೂಲಲ್ಲಿ ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನೀವೇನಾದರೂ ಪಾರ್ಟಿಸಿಪೇಟ್ ಮಾಡಿ ಅದರ ಸರ್ಟಿಫಿಕೇಟ್ ಏನಾದರೂ ಇಟ್ಟಿದ್ದೀರಾ, ಇಟ್ಟಿದ್ರೆ ಅದನ್ನು ಎಸ್ ಮಾಡಿ, ಇಲ್ಲಾಂದರೆ ಅದನ್ನು ಕೂಡ ನೋ ಮಾಡಿ.
ಸೊ ಇಷ್ಟು ಈ ಪೇಜ್ ಆಯಿತು. ನೆಕ್ಸ್ಟ್ ಪೇಜಲ್ಲಿ ಏನಿದೆ ನಾವು ನೋಡೋಣ. ಇಲ್ಲಿಗೆ ನಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ನಮ್ಮ ಫೀ ಪೇಮೆಂಟ್ ಬಾಕಿ ಇದೆ. ಇವಾಗ ನಮಗೆ ಒಂದು ಪಾಪಪ್ ನಮಗೆ ತೋರಿಸ್ತಾ ಇದೆ ನೋಡಿ. ಇದರಲ್ಲಿ ನಮಗೆ ಡಿಕ್ಲರೇಷನ್ ಒಂದಿದೆ. ಆ ಡಿಕ್ಲರೇಷನ್ನ ನಾವು ಕ್ಲಿಕ್ ಮಾಡಿ, ಅಂದರೆ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಈ ಸ್ಕ್ರೀನಲ್ಲಿ ನಮಗೆ ಅಪ್ಲಿಕೇಶನ್ ಫೀ ಎಷ್ಟಿದೆ ಅಂತ ತೋರಿಸ್ತಾ ಇದೆ. ಕೆಳಗಡೆ application fee payment is pending ಅಂತ ತೋರಿಸ್ತಾ ಇದೆ. ಇದನ್ನ ನಾವು ಪೇ ಮಾಡ್ಕೊಳ್ಳೋಣ. ಈ ಅಪ್ಲಿಕೇಶನ್ ಫೀನ ನೀವು ತ್ರೀ ಟೈಪ್ಸ್ ಅಲ್ಲಿ ಪೇ ಮಾಡ್ಬೋದಾಗಿದೆ. ಒಂದು ನಿಮ್ಮ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ನ ಯೂಸ್ ಮಾಡಿ ಪೇ ಮಾಡ್ಬೋದು, ಅಥವಾ ನಿಮ್ಮ ಫೋನ್ಪೇ, ಗೂಗಲ್ ಪೇ ಯೂಸ್ ಮಾಡಿ ನೀವು ಕೂಡ ಪೇ ಮಾಡ್ಬೋದು, ಅಥವಾ ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡಿ ಕೂಡ ನೀವು ಪೇ ಮಾಡ್ಕೋಬೋದಾಗಿದೆ. ಒನ್ಸ್ ನಿಮ್ಮ ಪೇಮೆಂಟ್ ಆದಮೇಲೆ ನಿಮಗೆ ಈ ರೀತಿಯಾದ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ application status, view print application, edit application. ನಿಮಗೆ ಅಪ್ಲಿಕೇಶನ್ ಸ್ಟೇಟಸ್ ಅಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, application submitted pending for college approval. ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಇನ್ನು ಕಾಲೇಜ್ ಅಪ್ರೂವಲ್ಗೆ ಇದು ವೆಯ್ಟ್ ಆಗ್ತಿದೆ ಅಂತ ಬರ್ತಿದೆ. ನೆಕ್ಸ್ಟ್ ನಿಮಗೆ ಈ ಅಪ್ಲಿಕೇಶನ್ ಏನಾದರೂ ನೋಡಬೇಕು ಅಥವಾ ಏನಾದರೂ ಪ್ರಿಂಟ್ಔಟ್ ತಗೋಬೇಕು ಅಂದರೆ ನಿಮಗೆ ವ್ಯೂ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ, ಅದನ್ನು ನಾನು ತೋರಿಸ್ತೀನಿ. ನಂತರ ನಿಮಗೆ ಈ ಅಪ್ಲಿಕೇಶನ್ ಏನಾದರೂ ಎಡಿಟ್ ಮಾಡಬೇಕಾಗಿದ್ದರೆ, ಚೇಂಜಸ್ ಮಾಡಬೇಕಾಗಿದ್ದರೆ ಎಡಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ನೀವು ಇದನ್ನು ಎಡಿಟ್ ಮಾಡ್ಕೊಳ್ಳಿ. ಎಲ್ಲ ಸರಿಯಾಗಿದೆ ಅಂದರೆ ನಿಮಗೆ ವ್ಯೂ ಪ್ರಿಂಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿಯಾದ ಅಪ್ಲಿಕೇಶನ್ ರೆಸಿಪ್ಟು ನಿಮಗೆ ಡೌನ್ಲೋಡ್ ಆಗುತ್ತೆ. ಇದನ್ನು ನೀವು ಪ್ರಿಂಟ್ಔಟ್ ತೊಗೊಂಡು ಇಟ್ಕೊಳ್ಳಿ. ಇದರಲ್ಲಿ ಎರಡು ಪೇಜ್ ಇರುತ್ತೆ. ಮೊದಲನೇ ಪೇಜಲ್ಲಿ ನೀವು ಏನೇನು ಫಿಲ್ ಮಾಡಿದಿರೋ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೆಕ್ಸ್ಟ್ ಎರಡನೇ ಶೀಟಲ್ಲಿ ನಿಮಗೆ ಒಂದು ಡಿಕ್ಲರೇಷನ್ ಶೀಟ್ ಇರುತ್ತೆ. ಸೊ ಇದನ್ನು ಕೂಡ ನೀವು ನೀಟಾಗಿ ಓದಿಟ್ಕೊಳ್ಳಿ, ಯಾಕಂದರೆ ಇದು ಅಡ್ಮಿಷನ್ಸ್ಗೆ ಸಂಬಂಧಪಟ್ಟಿರೋ ಡೀಟೇಲ್ಸ್ ಇದಾಗಿರುತ್ತೆ. ಸೊ ಇದಾದ ನಂತರ ಕೆಳಗಡೆ ನಿಮಗೆ ನಿಮ್ಮ ಸಿಗ್ನೇಚರ್ ಹಾಗೂ ನಿಮ್ಮ ಪೇರೆಂಟ್ಸ್ ಸಿಗ್ನೇಚರ್ ಕೂಡ ಇದನ್ನು ಹಾಕಿ ನಿಮ್ಮ ಬಳಿ ನೀವು ಇಟ್ಕೊಳ್ಳಿ. ಸೊ ಈ ರೀತಿ ನೀವು ಆನ್ಲೈನ್ ಅಪ್ಲಿಕೇಶನ್ನ, ಅಂದರೆ JNC ಕಾಲೇಜ್ನ ಆನ್ಲೈನ್ ಅಪ್ಲಿಕೇಶನ್ ಈಸಿಯಾಗಿ ಆನ್ಲೈನಲ್ಲಿ ಹಾಕೋಬೋದಾಗಿದೆ. ಈ ವಿಷಯದ ಬಗ್ಗೆ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೂ ಕೂಡ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇದೇ ತರದ ಹೊಸ ಹೊಸ ವಿಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಸ್ನ ಅಪ್ಡೇಟ್ಸ್ ನಿಮ್ಮ ಮೊಬೈಲಲ್ಲಿ ನೀವು ಪಡ್ಕೊಳ್ಳಿ. Thank you all.